ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರನ್ನೂ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರ ವಿರುದ್ಧ ಸುಳ್ಳು ಕೇಸ್ಗಳನ್ನು ದಾಖಲಿಸಿದ್ದು, ಒಬ್ಬರ ಮೇಲೆ ಐದಾರು ಸುಳ್ಳು ಕೇಸ್ಗಳನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ದಾಖಲಿಸಿದ್ದಾರೆ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಸಚಿವರ ವಿರುದ್ಧ ಗಂಭೀರ ಆರೋಪ ಮಾಡಿದ್ರು. ಚಿಂತಾಮಣಿ ಜೆಕೆ ಭವನದಲ್ಲಿ ಇಂದು ಕೋಲಾರ, ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದರಿಗೆ ಸನ್ಮಾನ ಏರ್ಪಡಿಸಲಾಗಿದ್ದು, ಈ ವೇಳೆ ಸಂಸದರು ಮಾತನಾಡಿದ್ರು. ಸಂಸದ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, ಚಿಂತಾಮಣಿ ಕ್ಷೇತ್ರ ವಿಶೇಷವಾದುದು, ಜೊತೆಗೆ ಪುಣ್ಯ ಕ್ಷೇತ್ರವೂ ಇದೆ. ಇಲ್ಲಿಗೆ ಬಂದರೆ ದಿವಂಗತ ಮಾಜಿ ಸಚಿವ ಕೃಷ್ಣಾರೆಡ್ಡಿ ಅವರನ್ನ ಸ್ಮರಿಸುತ್ತೇನೆ. ದಿವಂಗತ ಕೃಷ್ಣಾರೆಡ್ಡಿ ಅವರು ಸರಳ ಸಜ್ಜನಿಕೆಯ ವ್ಯಕ್ತಿ. ಅದೇ ರೀತಿ ಚಿಂತಾಮಣಿ ಜೆಕೆ ಕೃಷ್ಣಾರೆಡ್ಡಿ ಬಹಳಷ್ಟು ಸರಳ ಸಜ್ಜನಿಕೆಯ ವ್ಯಕ್ತಿ, ಜನರ ನಡುವೆಯೇ ಇರುತ್ತಿದ್ರು. ಆದರೆ ನನ್ನ ಮತ್ತು ಜೆಕೆ ಕೃಷ್ಣಾರೆಡ್ಡಿ ಸೋಲು ಪ್ರತಿಯೊಬ್ಬ ಕಾರ್ಯಕರ್ತನ ಸೋಲು ಎಂದ್ರ.
ನನಗೆ ಮೊದಲಿಂದ ಕೂಡ ಚಿಂತಾಮಣಿಯಲ್ಲಿ ದಿವಂಗತ ಕೆ ಎಂ ಕೃಷ್ಣಾರೆಡ್ಡಿ ಅವರನ್ನ ನೆನಪು ಮಾಡ್ಕೊಳ್ಳದೆ ಇದ್ರೆ ತಪ್ಪಾಗ್ತದೆ. ನನ್ನನ್ನ ಬಹಳಷ್ಟು ಪ್ರೀತಿ ಮಾಡ್ತಾ ಇದ್ರು, ವಿಶ್ವಾಸ ತೋರಿಸ್ತಾ ಇದ್ರು ಅವತ್ತು ಕೂಡ. ಮತ್ತು ನಮ್ಮ ಇನ್ನೊಬ್ರು ಹಿರಿಯರಿದ್ದಾರೆ, ನಾನು ಮರ್ತ್ಬಿಟ್ಟೆ ಹೇಳೋದು, ನಮ್ಮ ಶ್ರೀರಾಮ್ ರೆಡ್ಡಿ ಅಣ್ಣನವರು, ನಾವು ಅವರು ಬಹಳ ಆತ್ಮೀಯರಾಗಿರ್ತಾ ಇದ್ರು. ದಿವಂಗತ ಕೆ ಎಂ ಕೃಷ್ಣಾರೆಡ್ಡಿ ಅವರು ಅತ್ಯಂತ ಸರಳ ಸಜ್ಜನಿಕೆಯಿಂದ ಜನರ ಮಧ್ಯೆನೇ ಇದ್ದು ಆಡಳಿತ ಕೊಟ್ಟಂತವರಲ್ಲಿ ಬಹಳ ಪ್ರಮುಖರು ಅಂತ ನಾನು ತಿಳ್ಕೊಂಡಿದ್ದೆ. ಅದೇ ದಾರಿಯಲ್ಲಿ ಜನರ ಮಧ್ಯೆನೇ ಇದ್ದು ಉಪಸಭಾಪತಿ ಆಗಿದ್ರು ಕೂಡ ಹೆಚ್ಚಿನ ಸಮಯ ಅವರು ಚಿಂತಾಮಣಿಯಲ್ಲೇ ಇದ್ದು ಜನರ ಸಂಕಷ್ಟವನ್ನ ಆಲಿಸಿ ಸಂಕಷ್ಟಕ್ಕೆ ಪರಿಹಾರವನ್ನ ಒದಗಿಸ್ತಾ ಇದ್ದಂತವರು ನಿಜವಾಗ್ಲೂ ಕೂಡ ನಾನು ಹೇಳ್ತೇನೆ, ಅದು ಜಿ ಕೆ ಕೃಷ್ಣಾರೆಡ್ಡಿ ಅವರು. ಗೆದ್ದಾಗ ಅಥವಾ ಸೋತಾಗ ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು ಕಾರ್ಯಕರ್ತರು. ಇವತ್ತು ಸೋತಿದ್ದು ಜೆ ಕೆ ಕೃಷ್ಣಾರೆಡ್ಡಿ ಅವರು ಮಾತ್ರ ಅಲ್ಲ, ಅಥವಾ ಇಪ್ಪತ್ತ್ ಮೂರರಲ್ಲಿ ಸುಧಾಕರ್ ಮಾತ್ರ ಅಲ್ಲ ಸೋತಿದ್ದು. ನಮ್ ಜೊತೆಯಲ್ಲಿರ್ತಕ್ಕಂಥ ಪ್ರತಿ ಕಾರ್ಯಕರ್ತ, ಪ್ರತಿಯೊಬ್ಬ ಮುಖಂಡರ ಸೋಲು ಅಂತ ನಾವು ತಿಳ್ಕೋಬೇಕಾಗ್ತದೆ. ರಾಜಕಾರಣ ಅವ್ರ ಕೆಲಸ ವೈಯಕ್ತಿಕವಾಗಿ ನಿಲ್ಲಲ್ಲ, ಆದ್ರೆ ನಿಮ್ಮಲ್ಲಿ ಇಲ್ಲಿರ್ತಕ್ಕಂಥ ಅನೇಕರ ಕೆಲಸ ನಿಂತು ಹೋಗ್ತದೆ.
ಚಿಂತಾಮಣಿಯಲ್ಲಿ ಸಚಿವ ಸುಧಾಕರ್ ಟಾರ್ಗೆಟ್ ಮಾಡಿ ಜೆಡಿಎಸ್ನವರ ಮೇಲೆ ಸುಳ್ಳು ಕೇಸ್ ಹಾಕುತ್ತಿದ್ದಾರೆ. ಒಬ್ಬರ ಮೇಲೆ ಐದಾರು ಕೇಸ್ ಹಾಕಿದ್ದಾರೆ. ಆದರೆ ಇಂತಹ ಗೊಡ್ಡು ಬೆದರಿಕೆಗಳನ್ನ ಹಾಕಿದ್ರೆ ಯಾರೂ ಭಯಪಡುವುದಿಲ್ಲ. ಈಗಿನ ಸ್ಥಿತಿ ನೋಡುತ್ತಿದ್ದರೆ ಸರ್ಕಾರ ಯಾವಾಗ ಬೀಳುತ್ತೋ ಗೊತ್ತಿಲ್ಲ. ಪ್ರಧಾನಿ ಮೋದಿಯವರು ಮೂರನೇ ಬಾರಿ ಪ್ರಧಾನಿಯಾಗಿರುವುದು ನಮ್ಮ ಪುಣ್ಯ. ಈ ಭಾಗದಲ್ಲಿ ಎರಡು ಕ್ಷೇತ್ರದಲ್ಲಿ ಸಂಸದನನ್ನಾಗಿ ಆಯ್ಕೆ ಮಾಡಿದ್ದೀರಿ. ಬಹಳಷ್ಟು ಅಭಿವೃದ್ಧಿಯನ್ನ ಕೃಷ್ಣಾರೆಡ್ಡಿ ಮಾಡಿ ಜನರ ಮಧ್ಯೆ ಇರುತ್ತಿದ್ರು ಎಂದ್ರ.
ಇಲ್ಲಿ ನೋಡ್ತಾ ಇದ್ದೀನಿ ಚಿಂತಾಮಣಿಯಲ್ಲಿ ಎಷ್ಟು ಸುಳ್ಳು ಕೇಸುಗಳಾಗ್ತಾ ಇದೆ ಅನ್ನೋದು ಕೂಡ ನನ್ನ ಗಮನದಲ್ಲಿದೆ.
ಟಾರ್ಗೆಟ್ ಮಾಡಿ ಜೆಡಿಎಸ್ ನವರು ಯಾರೆಲ್ಲ, ನಮ್ಮ ಪಕ್ಷದ ಪ್ರತಾಪ್ ಅವರು ಹೇಳ್ತಾರೆ, ನಾನು ಇಲ್ಲಿ ಕೂಡ ಕೇಸುಗಳಾಗ್ತಾ ಇದೆ, ಶ್ರೀನಿವಾಸ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ, ಒಬ್ಬೊಬ್ಬರ ಮೇಲೆ ಐದು ಆರು ಏಳು ಎದುರಿಸೋದು, ನೀವು ಇನ್ಮೇಲೆ ನಮ್ಮ ವಿರುದ್ಧ ನಿಲ್ಲಬಾರದು ಅಂತೇಳಿ ಇಂಥ ಗೊಡ್ಡು ಬೆದರಿಕೆಗಳಿಗೆ ಯಾರಾದ್ರೂ ಎದುರ್ತೀರ? ಇಲ್ಲಿ ಒಬ್ಬರು ಎದುರೋದಿಲ್ಲ. ಬೆಳೆಸ್ತಾ ಹೋಗಿ ನೀವು ಅದೆಷ್ಟು ಕೇಸುಗಳು ಹಾಕ್ತೀರಿ, ಇನ್ನೇನು ಅದು ಸಮಯ ಬಂದಂಗ ಆಗ್ತಾ ಇದೆ. ಬಹುಶಃ ನಾನೇನೋ ಇನ್ನ ಮೂರುವರೆ ವರ್ಷ ಇದೆ ಅನ್ಕೊಂಡಿದ್ದೆ, ಈಗ ನೋಡ್ತಾ ಇದ್ರೆ ಅದೇನೋ ಮೂರ್ ತಿಂಗಳು ಇರುತ್ತೋ ಏನಿರುತ್ತೋ ನನ್ಗೆ ಗೊತ್ತಿಲ್ಲ. ನಾನಿನ್ನೂ ಕೂಡ ವೆಂಕಟಶಿವಾರೆಡ್ಡಣ್ಣವನ್ನ ದೀರ್ಘವಾಗಿ ಮಾತಾಡ್ಲಿಲ್ಲ. ನಾನು ಇವತ್ತು ದೆಹಲಿಯಿಂದ ಏರ್ಪೋರ್ಟ್ ಬಂದು ಏರ್ಪೋರ್ಟ್ ಇಂದ ನೇರವಾಗಿ ನಿಮ್ಮಲ್ಲಿ ಬಂದಿದ್ದೆ. ಹಾಗಾಗಿ ಹೆಚ್ಚು ರಾಜ್ಯದ ವಿಷಯಗಳು ತಿಳ್ಕೊಳಕ್ ಆಗ್ಲಿಲ್ಲ.
ನಾನು ಸಚಿವನಾಗಿ ಕೆಲಸ ಮಾಡಿ ನೆಲದ ಮೇಲೆ ನಡೆದಿದ್ದೇನೆ. ಆದರೆ ಈಗಿರುವ ಸಚಿವ ಸುಧಾಕರ್ ಆಕಾಶದಲ್ಲಿ ತೇಲಾಡುತ್ತಿದ್ದಾರೆ. ಈಗ ಜನ ಅದನ್ನ ತಿರಸ್ಕಾರ ಮಾಡಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ತಿರಸ್ಕರಿಸಿದ್ದಾರೆ. ಮೋದಿಯವರು ದೇಶವನ್ನ ಪ್ರಬಲ ಮಾಡಲು ನಿರಂತರ ಸೇವೆ ಸಲ್ಲಿಸುತ್ತಿದ್ದಾರೆ. ಕೆಲವು ಸ್ಥಾನ ಕಡಿಮೆ ಆಗಿರಬಹುದು. ಎನ್ಡಿಎ ಗೆದ್ದಿದ್ದೇವೆ, ಚುನಾವಣೆಗೆ ಮುಂಚೆ ಆಗಿರುವ ಮೈತ್ರಿಯಿಂದ ಗೆದ್ದಿದ್ದೇವೆ ಎಂದು ತಿಳಿಸಿದರು. ಕಾಂಗ್ರೆಸ್ ಸರ್ಕಾರ ಬಂದು ಹದಿನೈದು ತಿಂಗಳು ಕಳೆಯುತ್ತಿದೆ. ರಸ್ತೆ ಅಭಿವೃದ್ಧಿಯಾಗಿಲ್ಲ, ಗ್ಯಾರಂಟಿಗಳು ಕೈಬಿಟ್ಟಿವೆ. ನಾನು ಹಾಗೂ ಮಲ್ಲೇಶ್ ಬಾಬು ಅವರು ಈ ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆ ತರುತ್ತೇವೆ. ಎಷ್ಟೇ ಕಷ್ಟ ಬಂದರೂ ಈ ಯೋಜನೆ ತಂದೇ ತರುತ್ತೇವೆ. ನೂರು ಯೋಜನೆಗಳು ಇದ್ದರೂ ನನಗೆ ನೀರಾವರಿ ಯೋಜನೆಗಳು ಬಹಳಷ್ಟು ಮುಖ್ಯ ಎಂದರು.
ಇನ್ನು ಕೂಡ ನಾವು ಪಾದಯಾತ್ರೆಯಲ್ಲಿ ಕೂಡ ಪಾಲ್ಗೊಳ್ಬೇಕಾಗಿತ್ತು, ನಾನು ಮಲ್ಲೇಶ್ ಬಾಬುರವರು. ನಿನ್ನೆ ರಾತ್ರಿ ಎಂಟು ಗಂಟೆವರೆಗೂ ಕೂಡ ಸದನ ನಡೀತು ದೆಹಲಿಯಲ್ಲಿ. ನಿನ್ನೆ ವಿಶೇಷವಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಡಿಮ್ಯಾಂಡ್ಸ್ ಇತ್ತು. ಅದಕ್ಕೆ ನಾನು ಅದನ್ನ ಆರೋಗ್ಯ ಸಚಿವನಾಗಿ ಎರಡ್ ಸಲ ಕೆಲಸ ಮಾಡಿದ್ಮೇಲೆ ನನ್ನ ಧರ್ಮ ಅಲ್ವಾ ಈ ದೇಶದಲ್ಲಿ ಯಾವ ರೀತಿ ಆರೋಗ್ಯ ಕ್ಷೇತ್ರ ಇರಬೇಕು ಅಂತೇಳಿ ನಾನು ಕೆಲವು ಸಲಹೆಗಳನ್ನ ಕೊಡುವಂತ ಕೆಲಸ ಮಾಡಬೇಕು ಅಂತ ರಾತ್ರಿ ಎಂಟು ಗಂಟೆವರೆಗೂ ಅಲ್ಲೇ ಇದ್ದು ನಾನು ಪೇಪರ್ಸ್ ಎಲ್ಲ ಕೊಟ್ಟು ಬಂದಿದ್ದೀನಿ. ಹಾಗಾಗಿ ಬಂಧುಗಳೇ, ಇವತ್ತು ಈ ಕೇಂದ್ರದಲ್ಲಿ ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಅವಧಿಗೆ ಪ್ರಧಾನಮಂತ್ರಿಗಳಾಗಿರುವಂತದ್ದು ಇದು ಒಂದು ಚರಿತ್ರೆ, ಇದೊಂದು ಐತಿಹಾಸಿಕ ಘಟನೆ.
G L Shankar, C T V news, Chintamani.
ಹಳ್ಳಿಗಳಲ್ಲಿ ಸ್ಥಾಪಿಸಿ ಪ್ರತಿ ಮನೆ ಮನೆಗೂ ಕೂಡ ಶುದ್ಧವಾದ ನೀರನ್ನು ಕುಡಿಬೇಕಂತಕ್ಕಂಥ ನಿಟ್ಟಿನಲ್ಲಿ.